ಮಕ್ಕಳಿಗೆ ತಂದೆ ತಾಯಂದಿರೇ ಮೊದಲ ಗುರುಗಳು. ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸಿ ಅವರ ಉಜ್ವಲ ಭವಿಷ್ಯದ ಕನಸು ಕಾಣುವ ಪೋಷಕರ ಕನಸನ್ನ ನನಸು ಮಾಡಲು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸಬೇಕು. ಜೀವನದಲ್ಲಿ ಏನನ್ನಾದರೂ ಸಾಧಿಸುವ ಸಂಕಲ್ಪದೊಂದಿಗೆ ಮುನ್ನಡೆಯಬೇಕು ಎಂದು Balaji Educational and Association Trust ಅಧ್ಯಕ್ಷೆ ಎಚ್ಎನ್ ಕವಿತಾ ರಘುನಾಥ್ ತಿಳಿಸಿದರು. ಚಿಕ್ಕಬಳ್ಳಾಪುರ ನಗರದ ಕೆಇಬಿ ಸಮುದಾಯ ಭವನದಲ್ಲಿ ಬೆಸ್ಟ್ ಡಿಗ್ರಿ ಕಾಲೇಜಿನ ಪದವಿ ಪ್ರದಾನ ಸಮಾರಂಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ವಿದ್ಯಾಭ್ಯಾಸದಿಂದ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯ. ಹಾಗಾಗಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಓದಿನ ದಿನಗಳಲ್ಲಿ ಒಳ್ಳೆಯ ದಾರಿಯಲ್ಲಿ ಮುಂದೆ ಸಾಗಬೇಕು. ಶಿಸ್ತನ್ನ ಪಾಲಿಸಿ ಗುರು ಹಿರಿಯರನ್ನ ಗೌರವಿಸಬೇಕು. ಅವರ ಮಾರ್ಗದರ್ಶನದಲ್ಲೇ ಮುನ್ನಡಿಬೇಕು. ಪದವಿ ಕೇವಲ ಪತ್ರಕ್ಕೆ ಮಾತ್ರ ಸೀಮಿತವಾಗಬಾರದು. ಒಬ್ಬ ಪದವೀಧರ ಏನು ಅನ್ನೋದನ್ನ ಸಮಾಜಕ್ಕೆ ತೋರಿಸಬೇಕು. ಉನ್ನತ ಶಿಕ್ಷಣ ಪಡೆದು ಇತರರಿಗೆ ಮಾದರಿಯಾಗಬೇಕು. ಇನ್ನು ನಮ್ಮ ಕಾಲೇಜಿನಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಿ ಶಿಕ್ಷಣಕ್ಕಾಗಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಿದ್ದು, ನಮ್ಮ ಆಡಳಿತ ಮಂಡಳಿ ಸ್ವಂತ ಮಕ್ಕಳಂತೆ ನಿಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವುದಾಗಿ ತಿಳಿಸಿದರು. ಬಳಿಕ ಪ್ರಾಂಶುಪಾಲರಾದ ರಘುನಾಥ್ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಮೊದಲ ಪದವಿ ಪಡೆದ ಬ್ಯಾಚ್ಗೆ ಇಂದು ಪದವಿ ಪ್ರದಾನ ಸಮಾರಂಭ ಹಮ್ಮಿಕೊಂಡಿದ್ದು, ಒಟ್ಟು ಎಂಬತ್ತು ವಿದ್ಯಾರ್ಥಿಗಳು ಕೋರ್ಸ್ ಕಂಪ್ಲೀಟ್ ಮಾಡಿದ್ದಾರೆ. ಪದವಿ ಪ್ರದಾನ ಸಮಾರಂಭದಲ್ಲಿ ಗಣ್ಯರು ಭಾಗವಹಿಸಿ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಅಮೂಲ್ಯವಾದಂತಹ ಸಲಹೆಗಳನ್ನ ಕೊಟ್ಟಿದ್ದಾರೆ. ಎಲ್ಲರಿಗೂ ಕೃತಜ್ಞತೆ ತಿಳಿಸುತ್ತೇನೆ ಅಂತ ಹೇಳಿದ್ರು. ಇನ್ನು ಪದವಿ ಪಡೆದ ಎಲ್ಲಾ ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ ಅಂತ ಬಯಸುತ್ತೇನೆ ಅಂತ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ Doctor Thippeswamy, Registrar, Bengaluru North University, ಕೋಲಾರರವರು ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿ ಪದವಿ ಪ್ರದಾನ ಮಾಡಿದ್ರು. ಕಾಲೇಜಿನ ವತಿಯಿಂದ ತಿಪ್ಪೇಸ್ವಾಮಿ ಅವರಿಗೂ ಕೂಡ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾಲೇಜಿನ ನಿರ್ದೇಶಕ ರಾಮಯ್ಯ, ಹಿರಿಯ ಪ್ರಾಧ್ಯಾಪಕ ಮಲ್ಲಣ್ಣ ಹಾಗೂ ಆಡಳಿತ ಮಂಡಳಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಎರಡನೇ ಭಾಗದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ವರದಿ ಮುಬಶೀರ್ ಅಹಮದ್, AB News, Chikkaballapur.
ತನ್ನ ಧ್ಯೇಯ, ಉದ್ದೇಶ ಮತ್ತು
ಚಪ್ಪಾಳೆ ಹೊಡೆಯುವ ಮೂಲಕ ಶುಭವನ್ನು ಕೋರಬೇಕಾಗಿ. ಚಪ್ಪಾಳೆ ಬರ್ತಾ ಇಲ್ಲ.
ನಿಮ್ಮ ಒಂದು ಮುಖ ಇವತ್ತು ನಾನು ನೋಡ್ಲಿಕ್ಕೆ ತುಂಬಾ ಸಂತೋಷ ಆಗ್ತಿದೆ. ಯಾಕೆ ಅಂತಂದ್ರೆ, ಸರ್ ಹೇಳಿದಾಗೆ ಆಕಸ್ಮಿಕವಾಗಿ ಕಾಲೇಜ್ ಸ್ಟಾರ್ಟ್ ಆಗಿತ್ತು. ನಾವು ಡಿಗ್ರಿ ಮಾಡ್ಬೇಕು ಅನ್ಕೊಂಡಿಲ್ಲ. ಕರೋನಾ ಟೈಮಲ್ಲಿ ಮಾಡ್ಲೇಬೇಕಾಯ್ತು, ಮಾಡಿದ್ವಿ. ಈ ತರ ಗ್ರಾಜುಯೇಟ್ಸ್ ನಮ್ಮ ಮುಖಾಂತರ ದೇವರು ನಿಮ್ಗೆ ಕೊಡ್ತಿರ್ಬೋದು. ನಾವು ಜಸ್ಟ್ ಒಂದು ಬೀಜ ಇದ್ದಾಗೆ ಅಷ್ಟೇ. ಇದಕ್ಕೆ ಬೇಕಾಗಿರುವಂತ ಏನ್ ಬೇಕು, ಬೇಸಿಕ್ ನೀಡ್ಸ್ ಏನ್ ಬೇಕು, ನಿಮ್ಮ ಪೇರೆಂಟ್ಸ್, ತಂದೆ ತಾಯಿ ಮೊದಲನೇ ಗುರುಗಳು, ನಂತರ ಸ್ಟಾಫ್ ಮೆಂಬರ್ಸ್ ಅಂದ್ರೆ ಟೀಚರ್ಸ್, ಗುರುಗಳು ಏನಿದ್ದಾರೆ ಅವರ ಒಂದು ಸಹಕಾರದ ಮೇರೆಗೆ ನೀವು ಇವತ್ತು ಈ ಗ್ರಾಜುಯೇಷನ್ ಅನ್ನ ಪಡ್ಕೊಂಡಿದ್ದೀರಾ.
ಸೋಷಿಯಲ್ ಟ್ರಸ್ಟ್ ವತಿಯಿಂದ ಪ್ರಾರಂಭವಾದಂಥ ಬೆಸ್ಟ್ ಪದವಿ ಕಾಲೇಜು ಮೂರು ವರ್ಷ ಪೂರೈಸಿದ ಸುಖ ಶುಭ ಸಂದರ್ಭದಲ್ಲಿ ಸೊ ಬಾಲಾಜಿ ಸೊ ಬೆಸ್ಟ್ ಪದವಿ ಕಾಲೇಜಿನ ಮೊದಲ ತಂಡ ವಿದ್ಯಾರ್ಥಿಗಳಾದಂಥ ಬಿ ಕಾಮು ಮತ್ತು ಬಿ ಸಿ ಎ ಎರಡು ಪದವಿ ಕೋರ್ಸ್ಗಳಲ್ಲಿ ಒಂದು ಎಂಬತ್ತು ವಿದ್ಯಾರ್ಥಿಗಳು ಅವರ ಪದವಿಯನ್ನು ಮುಗಿಸಿ ಹೊರ ಹೋಗುವಂಥ ಸುಸಂದರ್ಭದಲ್ಲಿ ಅವರಿಗೊಂದು ಪದವಿ ಪ್ರದಾನ ಸಮಾರಂಭ ಅಂತ ಹಮ್ಮಿಕೊಂಡಿದ್ದೀವಿ, ಗ್ರಾಜ್ಯುಯೇಷನ್ ಸೆರೆಮನಿ. ಸೊ ಈ ಸಮಾರಂಭದಲ್ಲಿ ಬೆಂಗಳೂರು ವಿಶ್ವ ಉತ್ತರ ವಿಶ್ವವಿದ್ಯಾಲಯದ ಆ, ಮೌಲ್ಯಮಾಪನ ಕುಲಸಚಿವರಾಗಿರುವಂಥ ಡಾಕ್ಟರ್ ತಿಪ್ಪೇಸ್ವಾಮಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಸಮಾರಂಭವನ್ನು ಮಾಡಿಕೊಟ್ರು. ಸೊ ಈ ಮೂಲಕ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಕಾ- ಕಾಲೇಜಿನ ವತಿಯಿಂದ ಒಂದು ಕಿರು ಕಾಣಿಕೆಯನ್ನು ನೀಡಿ ಆ,
ಅಸ್ಸಲಾಮು ಅಲೈಕುಮ್, very good afternoon to all. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಅಫ್ಸಾನಾ ಜವೆ. ನಾನು ಪಿ ಯು ಓದಿದ್ದು ನಮ್ಮ ಬೆಸ್ಟ್ ಪಿ ಯು ಅಲ್ಲೇ. ನೆಕ್ಸ್ಟ್ ಅದೇ ರೀತಿ ನಾನೀಗ ಬೆಸ್ಟ್ ಒಂದು ಡಿಗ್ರಿಯನ್ನು ಕೂಡ ನಮ್ಮ ಬೆಸ್ಟ್ ಡಿಗ್ರಿ ಕಾಲೇಜಲ್ಲೇ ಕಂಪ್ಲೀಟ್ ಮಾಡಿದ್ದೀನಿ. ನಾನು ತುಂಬ ಹೆಮ್ಮೆಯನ್ನು ಪಡ್ತೀನಿ. ನಮ್ಮ ಈ ಅಂತ ಬೆಸ್ಟ್ ಡಿಗ್ರಿ ಕಾಲೇಜ್ನಲ್ಲಿ ಒಂದು ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನಲ್ಲಿ ಒಂದು ಒಳ್ಳೆಯ ಒಂದು ವ್ಯಾಸಂಗವನ್ನು ಕೊಡುವಂತಹ, ನಮ್ಮನ್ನು ಒಳ್ಳೆ ದಾರಿಗೆ ಕ ಕೊಂಡೊಯ್ಯುವಂತಹ ಒಂದು ಇನ್ಸ್ಟಿಟ್ಯೂಷನಲ್ಲಿ ನಾನು ಜಾಯ್ನ್ ಆಗಿ ನನ್ನ ಪಿ ಯು ಅನ್ನು ಕಂಪ್ಲೀಟ್ ಮಾಡಿದ್ದೀನಿ. ಅದೇ ರೀತಿ ನಾನು ತುಂಬ ಹೆಮ್ಮೆ, ಇವತ್ತಿನ ದಿನ ನಾನು ಒಂದು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ತುಂಬಾ ಹೆಮ್ಮೆಯನ್ನು ಪಡ್ತಾ ಇದ್ದೀನಿ. ಅದೇ ರೀತಿ ಆ, ನಾನು ಇಲ್ಲೇ ಪಿ ಯು ಓದಿ ನಾನು ಇಲ್ಲೇ ಒಂದು ಡಿಗ್ರಿಗೆ ಒಂದು ಜಾಯ್ನ್ ಆಗಬೇಕಂದ್ರೆ there is a reason ಅಂತ ಹೇಳ್ತೀವಿ. ನಾನು ಆ್ಯಕ್ಚುಲಿ ನಮ್ಮ ಕಾಲೇಜ್ ಸ್ಟಾರ್ಟ್ ಆಗಿದ್ದು ಸ್ವಲ್ಪ ಲೇಟು. ಆದರೆ ನಾನು ನಾನು ನಮ್ಮ ಕಾಲೇಜಲ್ಲೇ ಸೇರಬೇಕು ಅಂತ ಫಸ್ಟ್ ಒಂದು ಸತಿ ಹೇಳಿದರು ಸರ್, ನಮ್ಮ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅಂತ. ಅದಕ್ಕೆ ನಾನು ಏನೇ ಆಗಲಿ ನನ್ನ ಡಿಗ್ರಿಯನ್ನು ನಮ್ಮ ಈ ಬೆಸ್ಟ್ ಡಿಗ್ರಿ ಕಾಲೇಜಲ್ಲೇ ಪಡಿಬೇಕು ಅಂತ ನಂಗೆ ತುಂಬ ಆಸೆ ಆಯಿತು. ಅದೇ ರೀತಿ ನನ್ನ ಒಂದು ಆಸೆಯನ್ನು ಕೂಡ ನಾನು ಎಲ್ಲ ತೀರಿಸ್ಕೊಂಡಿದ್ದೀನಿ. ನಾನು ಬೆಸ್ಟ್ ಡಿಗ್ರಿ ಕಾಲೇಜಲ್ಲಿ ತಗೊಂಡಿದ್ದೀನಿ. ಅದೇ ರೀತಿ ನಮ್ಮ ಪ್ರಾಂಶುಪಾಲರಾದಂತಹ ನಮ್ಮ ಒಂದು ರಘುನಾಥ್ ಸರ್.
ನನ್ನ ಹೆಸರು ಚೇತನ್ ನಾಯಕ್ ಅಂತ. ನಾನು ಫಸ್ಟ್ ಪಿ ಯು ಸಿಯಿಂದ ಈ ಒಂದು ಬೆಸ್ಟ್ ಅನ್ನೋ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ. ಈ ಒಂದು ಪದವಿ ಅಂತ ಬಂದಾಗ ನಾನು ಇಲ್ಲಿ ಸೇರಿದ್ದಕ್ಕೆ ಹಲವಾರು ಕಾರಣಗಳಿವೆ. ಅದರಲ್ಲಿ ಮೊದಲನೇದಾಗಿ ಇಲ್ಲಿರುವಂಥ ಸಿಬ್ಬಂದಿ ವರ್ಗ ಮತ್ತು ಇಲ್ಲಿರುವಂಥ ಸಪೋರ್ಟಿವ್ ಸಪೋರ್ಟಿವ್ ಸ್ಟಾಫ್ಸ್. ಅವರು ನಮ್ಗೆ ಯಾವಾಗಲೂ ಏನೇ ಡೌಟ್ಸ್ ಇದ್ರು, ಏನೇ ಇದ್ರು ಕ್ಲಾರಿಫೈ ಮಾಡೋದ್ರಲ್ಲಿ ಯಾವಾಗಲೂ ಮುಂದೆ ಇದ್ರು. ಮತ್ತು ನಮ್ಮ ಎಕ್ಸಾಮ್ಸ್ ಟೈಮನ್ನೇ ಎಕ್ಸಾಮ್ಸ್ ಟೈಮ್ನಲ್ಲಿ ಆಗಿದ್ರು, ಯಾವಾಗಲೂ ಆಗಿದ್ರು, ನಮಗೆ ಫೋನ್ ಮಾಡಿ ಯಾವ ಥರ ಇದೆ, ಯಾವ ಕಷ್ಟದ್ದು ಕ್ವಶನ್ಸ್ಗೆ ಎಲ್ಲ ನಮ್ಗೆ ರಿವೈಸ್ ಮಾಡಿ ಪ್ರತಿಯೊಂದರಲ್ಲೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಪ್ರಿನ್ಸಿಪಾಲ್ ಸರ್ ಆದಂಥ ರಘುನಾಥ್ ಸರ್ ಅವರು ಅಷ್ಟೇ, ನಮಗೆ ಶಿಕ್ಷಣ ಪಠ್ಯೇತರ ಪಠ್ಯಗಳನ್ನು ಹೊರತುಪಡಿಸಿ ಶಿಕ್ಷಣ ಶಿಕ್ಷಣೇತರ ಚಟುವಟಿಕೆಗಳಲ್ಲಿ ನಾವು ಈ ಥರ ಮಾಡಬೇಕು ಅಂತಿದ್ರಿ, ಯಾವುದೋ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತಿದ್ರಿ ಅಂತ ಕೇಳಿದಾಗ, ಅವ್ರ ಹತ್ರ ವಿನಂತಿಸ್ಕೊಂಡಾಗ ಅವರು ಮತ್ತೆ ಮತ್ತೆ ಮರು ಯೋಚನೆ ಮಾಡ್ತೀರಾ ಮಾಡಿ ಅಂತ ಅಂದ್ಬಿಟ್ಟು ಪ್ರತಿಯೊಂದು ವಿಚಾರದಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ಈ ಈ ಪದವಿ ಜೊತೆಯಲ್ಲಿ ಅನೇಕವಾದಂಥ ಸ್ಕಿಲ್ಸ್ ಎಲ್ಲ ಇರಬೇಕು ಅಂತ ಅಂದ್ಬಿಟ್ಟು ಕೆಲವೊಂದು ಸರ್ಟಿಫಿಕೇಶನ್ ಕ್ಲಾಸಸ್ ಎಲ್ಲ ಮಾಡಿದ್ದಾರೆ. ಹಾಗಾಗಿ ನಾವು ಅವ್ರಿಗೆ ತುಂಬ ಆಭಾರಿಯಾಗಿದ್ದೆ. ನಾವು ನಮಗೆ ತುಂಬ ಹೆಮ್ಮೆ ಇದೆ ಈ ಒಂದು ಸಂಸ್ಥೆಯ ಬಗ್ಗೆ. ಹಾಗೆ ಒಂದು ಸ್ವಲ್ಪ.